ಮನುಷ್ಯ ಶಾಶ್ವತವಲ್ಲ, ಅವನು ಮಾಡುವ ಕೆಲಸಗಳು ಶಾಶ್ವತವಾಗಿರುತ್ತವೆ ಎಂದು ರೋಟರಿ ಅಧ್ಯಕ್ಷ ಕೆ.ಬಿ.ಸಿದ್ದರಾಜು ಹೇಳಿದ್ದಾರೆ. ರೋಟರಿ ಕ್ಲಬ್ ಕನಕಪುರ ಮತ್ತು ಉಲ್ಲಾಳ ಸಹಯೋಗದೊಂದಿಗೆ ಕಾಮಧೇನು ಅಂತಾರಾಷ್ಟ್ರೀಯ ಅನುದಾನದಡಿಯಲ್ಲಿ ನಗರದ ರೋಟರಿ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಹಸುಗಳ ವಿತರಣಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ರೋಟರಿ ಸಂಸ್ಥೆಯು ಪ್ರಪಂಚದಲ್ಲಿ ಇರುವ ದೀನ ದುರ್ಬಲರನ್ನು ಗುರಿಯಾಗಿಟ್ಟುಕೊಂಡು ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಕೆಲಸವನ್ನು ಮಾಡುತ್ತಿದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಕಾಮಧೇನು ಕಾರ್ಯಕ್ರಮದಡಿಯಲ್ಲಿ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಹಸುಗಳನ್ನು ಉಚಿತವಾಗಿ ವಿತರಿಸುವ ಕೆಲಸವನ್ನು ಮಾಡುತ್ತಾ ಬಂದಿದೆ ಎಂದು ತಿಳಿಸಿದರು. ಕಾಮಧೇನು ಕಾರ್ಯಕ್ರಮದಡಿಯಲ್ಲಿ ಇಂದು ಹಾಸನ ಸಂತೆಗೆ ಪಶುವೈದ್ಯರ ತಂಡ ಹೋಗಿ ಪ್ರತಿ ಹಸುಗಳಿಗೆ 80,000 ಕೊಟ್ಟು ಖರೀದಿ ಮಾಡಲಾಗಿದೆ. ಜಿಲ್ಲೆಯಲ್ಲಿ 54 ಹಸುಗಳನ್ನು ವಿತರಣೆ ಮಾಡಲಾಗುತ್ತಿದ್ದು, ಅದರಲ್ಲಿ ಮೊದಲನೇ ಹಂತವಾಗಿ ಕನಕಪುರ ಮತ್ತು ಮಾಗಡಿ ಅಧ್ಯಕ್ಷರ ನೇತೃತ್ವದಲ್ಲಿ ಆರೋಗ್ಯವಂತ ಹಸುಗಳನ್ನು ಖರೀದಿ ಮಾಡಿ ಇಂದು 5 ಹಸುಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಹಸುಗಳನ್ನು ಪಡೆದ ಮಹಿಳೆಯರು ಸುರಕ್ಷಿತವಾಗಿ ನೋಡಿಕೊಂಡರೆ ನಿಮ್ಮ ಸಂಸಾರದ ನಿರ್ವಹಣೆಗೆ ಅನುಕೂಲವಾಗಲಿದೆ ಎಂದು ಶುಭ ಹಾರೈಸಿದರು. ಮನುಷ್ಯನ ಜನ್ಮ ಸಾರ್ಥಕವಾಗಬೇಕಾದರೆ ಕೇವಲ ಹಣ ಮತ್ತು ಆಸ್ತಿ ಸಂಪಾದನೆ ಮಾಡುವುದು ಮುಖ್ಯವಲ್ಲ. ಭಗವಂತ ಕೊಟ್ಟಿರುವ ಜನ್ಮ ಸಾರ್ಥಕತೆ ಕಂಡುಕೊಳ್ಳಬೇಕಾದರೆ ಜೀವನದಲ್ಲಿ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡಬೇಕಾಗಿದೆ ಎಂದು ಮರಳೆಗವಿ ಮಠದ ಡಾಕ್ಟರ್ ಶಿವರುದ್ರ ಮಹಾಸ್ವಾಮಿಗಳು ಹೇಳಿದ್ದಾರೆ. ರೋಟರಿ ಸಂಸ್ಥೆಯ ಮೂಲಕ ಅನೇಕ ಸೇವಾ ಕೈಂಕರ್ಯಗಳು ನಡೆಯುತ್ತಿವೆ. ನೇತ್ರದಾನ, ಆರೋಗ್ಯ ಶಿಬಿರ ಸೇರಿದಂತೆ ರೈತ ಮಹಿಳೆಯರಿಗೆ ಆರ್ಥಿಕ ಸಬಲತೆ ಸಿಗಬೇಕೆಂದು ಸ್ವಯಂ ಉದ್ಯೋಗ ತರಬೇತಿಯ ಜೊತೆಗೆ 49ನೇ ಅಧ್ಯಕ್ಷರಾದ ಸಿದ್ದರಾಜು ನೇತೃತ್ವದಲ್ಲಿ ಇಂದು ಗೋದಾನ ಮಾಡುತ್ತಿರುವುದು ಶ್ಲಾಘನೀಯವೆಂದರು. ಪ್ರಪಂಚದ ದೇವಾನುದೇವತೆಗಳು ಇರುವುದೇ ಗೋವಿನಲ್ಲಿ. ನಾವು ಕೂಡ ಮರಳೆಗವಿ ಮಠದಲ್ಲಿ ಗೋಶಾಲೆಯನ್ನು ನಿರ್ವಹಿಸುತ್ತಿದ್ದು, 84 ನಾಟಿ ಹಸುಗಳು, 18 ಕರುಗಳಿವೆ, 25 ಎಮ್ಮೆಗಳಿದ್ದು, ಪ್ರತಿನಿತ್ಯ ಇವುಗಳಿಗೆ ಉಪಚಾರ ಮಾಡಿ ಪ್ರೀತಿ ವಾತ್ಸಲ್ಯವನ್ನು ಹಂಚಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ರೈತಾಪಿ ವರ್ಗಕ್ಕೆ ಕೃಷಿಯ ಜೊತೆಗೆ ಹೈನುಗಾರಿಕೆಯನ್ನು ಆಶ್ರಯಿಸಿದ್ದಾರೆ. ಹಾಗಾಗಿ ರೋಟರಿ ಸಂಸ್ಥೆ ಇಂದು ಹೈನುಗಾರಿಕೆಗೆ ಸಂಬಂಧಿಸಿದಂತೆ ಗೋದಾನ ಮಾಡುತ್ತಿದ್ದಾರೆ. ಪಡೆದವರು ಪ್ರಾಮಾಣಿಕವಾಗಿ ಸಾಕಿ ತಮ್ಮ ಕುಟುಂಬದ ನಿರ್ವಹಣೆಯನ್ನು ಕಂಡುಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಖಜಾಂಚಿ ಭಾನುಪ್ರಕಾಶ್, ಸಮುದಾಯ ಸೇವಾ ನಿರ್ದೇಶಕರಾದ ದೇಸಾಯಿ, ನಿರ್ದೇಶಕರಾದ ನಟೇಶ್, ಗವಿರಾಜು, ಚಂದ್ರಪ್ರಭಾ, ಸಿಎಸ್ ನಾಗರಾಜು, ಸುರೇಂದ್ರ, ದಾವುಲ್ ಸಾಬ್, ಕಾಂತರಾಜು, ಸುನೀಲ್ ಮೊದಲಾದವರು ಉಪಸ್ಥಿತರಿದ್ದರು. ಹೊಸದುರ್ಗ, ಕೂತಗಳ್ಳೆ, ಹನುಮನಹಳ್ಳಿ, ಬಂಡಿಗನಹಳ್ಳಿ, ಕೆಬ್ಬೇಹಳ್ಳಿ ಗ್ರಾಮಗಳ ಫಲಾನುಭವಿಗಳಿಗೆ ಹಸುಗಳನ್ನು ವಿತರಿಸಲಾಯಿತು.
ನಾನೀಗ ಈ ರೋಟರಿ ಸಂಸ್ಥೆಯಲ್ಲಿ 49 ವರ್ಷಗಳ ಕಾಲ 48 ಅಧ್ಯಕ್ಷರಾಗಿ, 49ನೇ ಅಧ್ಯಕ್ಷನಾಗಿ ನಾನು ಈ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿದ್ದೀನಿ. ಇವತ್ತು ಹಸುಗಳು ಕೊಡುವಂಥ ದಾನ ಶುಕ್ರವಾರ ನನ್ನ ಪುಣ್ಯ. ನಾನು ಯಾಕೆ ಅಂತಂದರೆ, ಇವತ್ತು ನಾವು ಕೊಡ್ತಾ ಇರುವಂಥ ದಾನಿಗಳಿಗೆ, ಅವು ದಾನಿಗಳಿಗೆ ಮೊದಲು ನಾನು ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಏನು ಇಲ್ಲಿ ನಮ್ಮ ಸಹೋದರರು, ಅಕ್ಕಂದಿರು ನಮ್ಮ ಹಸುನ ತಗೊಂಡೋಗಿ ಹಸುನ ಹಾಲು ಕರೆದು ಅವರು ಹಸುನ ಚೆನ್ನಾಗಿ ನೋಡಿಕೊಂಡ್ರೆ ಅವ್ರ ಜೀವನನ ಹಸು ಸಾಕ್ತದೆ, ಹಸು ಅವ್ರ ಜೀವನ ಸಾಕ್ತದೆ. ಅವರು ಹಸುನ ಚೆನ್ನಾಗಿ ಮೇವಾಕಿ ಅಲ್ಲಿ ಹಾಲು ಕರೆಯುವಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಇರುವಂಥ ಹಸುಗಳೆಲ್ಲ ಇನ್ನು 1-1.5 ತಿಂಗಳೊಳಗಡೆನೆ ಕರ ಹಾಕುವಂಥ ಹಸುಗಳನ್ನ ತಮಗೆ ಕೊಡ್ತಾ ಇರೋದು. ಅದರಿಂದ ನೀವು ಎಲ್ಲರೂ ಕೂಡ ಹೆಚ್ಚಿನ ಒತ್ತು ಕೊಟ್ಟು ನಿಮ್ಮ ಕುಲ ಕಸುಬಿನಲ್ಲಿ ಹಾಲನ್ನ ಡೈರಿಗೆ ಹಾಕಿ ಅದು ಬರುವಂಥ ಆದಾಯನ ನೀವು ಒಂದು ಕಡೆ ಕೂಡಿಟ್ಟು ನಿಮ್ಮ ಸಂಸಾರಕ್ಕೆ ಅಂತ ನಾವು ರೋಟರಿ ಸಂಸ್ಥೆಯಿಂದ ಕೊಡ್ತಾ ಇರೋದು. ಅದರಿಂದ ನೀವೆಲ್ಲರೂ ಕೂಡ ಇದು ಉಪಯೋಗಿಸ್ಕೊಳ್ಳಿ, ಹೆಚ್ಚಿನ ರೀತಿಲಿ ನಿಮಗೆ ಸಹಾಯ ಆಗ್ತಾ ಇದೆ ಅಂತ ಹೇಳ್ತಾ, ನಾವು ಉಚಿತವಾಗಿ ಏನು ನಮ್ಮ ಕನಕಪುರ ರೋಟರಿ ಸಂಸ್ಥೆಯಿಂದ ನಿಮಗೇನು ಒಂದು ಹಸುಗಳನ್ನ ವಿತರಣೆ ಕಾರ್ಯಕ್ರಮ ಮಾಡ್ತಿದ್ದೀವೋ ನಿಮ್ಗೆಲ್ಲರೂ ಕೂಡ ಅನುಕೂಲ ಆಗಲಿ ಅಂತ ಹೇಳಿ ನಾನು ಜಾಸ್ತಿ ಮಾತಾಡಲ್ಲ. ಬೆಳಗ್ಗೆಯಿಂದ ನೀವೆಲ್ಲರೂ ಕೂಡ ನಾವು ಕೂಡ ಕಾದಿದ್ದೀವಿ. ಸ್ವಾಮೀಜಿಯವರ ಆಗಮನದ ಕಾಯ್ದು ನಾವು ಆಕಸ್ಮಿಕವಾಗಿ ಸ್ವಾಮೀಜಿಯವ್ರನ್ನ ನಾವು ಅವರ ಮುಖಾಂತರ ನಾವು ಕೊಡಬೇಕು ಅಂತೇಳಿ ಅವ್ರನ್ನ ನಾವು ಕರೆದಾಗ ಅವ್ರು ಸಂತೋಷಪೂರ್ವಕವಾಗಿ ರೋಟ್ರಿಗೆ ನಾನು ಬರ್ತೀನಿ, ನಾನು ಕೊಡ್ತೀನಿ ಅಂತ ಅವ್ರು ಒಪ್ಕೊಂಡು ತಡ ಬಂದಾರೆ. ಅವರು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಅವರ ನೀವು ಹಾಲೆಲ್ಲ ನಮಗೇನು ಕೊಡಬೇಡಿ, ಹಾಲೆಲ್ಲ ನೀವೇ ಹಾಕ್ಕೊಳ್ಳಿ, ನೀವೇ ಸಂಪಾದನೆಯನ್ನು ಮಾಡ್ಕೊಳ್ಳಿ, ಅದರಿಂದ ಚೆನ್ನಾಗಿ ಸಾಕೊಳ್ಳಿ. ಕೆಲವು 15 ದಿವಸಕ್ಕೆ, ಕೆಲವು ಒಂದು ತಿಂಗಳಿಗೆ.
ಸುಳಿದು ಸುಂಟ ಅನ್ಯರನ್ನ ಹೊಗಳುವ ಪುಣ್ಯಗಳೇನೆಂಬ ರಾಮನಾಥ ಅಂತ ಮಾತನ್ನು, ವಚನವನ್ನು ಹೇಳ್ತಾ, ಕನಕಪುರದ ರೋಟರಿಯ ಸಂಸ್ಥೆಯ ಈ ಆವರಣದಲ್ಲಿ ಇವತ್ತು ದಿವಸ ಸಂಸ್ಥೆಯ ವತಿಯಿಂದ ಗೋದಾನ ಕಾರ್ಯಕ್ರಮದ ನಿಮಿತ್ತವಾಗಿ ಈ ನಮ್ಮೊಂದಿಗೆ ವೇದಿಕೆಯಲ್ಲಿರ್ತಕ್ಕಂಥ ರೋಟರಿಯ ಅಧ್ಯಕ್ಷ ಅಂತ ಮಠದ ಪ್ರೀತಿಯ ಯಾವತ್ತೂ ಭಕ್ತರಾಗಿರ್ತಕ್ಕಂಥ ಸಿದ್ದರಾಜ್ ಅವರೇ, ಮತ್ತೋರ್ವ ಶ್ರೀಮಠದ ಗುರುಗಳ ಪರಮ ಶಿಷ್ಯರು ಆಗಿರ್ತಕ್ಕಂಥ ಈ ಸ್ಥಾಯಿ ಸಮಿತಿಯ ನಿರ್ದೇಶಕ ಆಗಿರ್ತಕ್ಕಂಥ ದೇಸಾಯಿನವರೇ, ಪ್ರೀತಿಯ ನಮ್ಮ ಭಾನುಪ್ರಕಾಶ್ ಅವರೇ, ಎಲ್ಲ ಈ ಸಂಸ್ಥೆಯ ನಿರ್ದೇಶಕರು, ಪದಾಧಿಕಾರಿಗಳೇ, ಈ ಫಲಾನುಭವಿಯನ್ನು ಪಡೆಯಲಿಕ್ಕೆ ಬಂದಿರತಕ್ಕಂಥ ನನ್ನ ರೈತಾಪಿ ವರ್ಗ ತಾಯಿಂದರೇ ಮತ್ತು ಪೋಷಕರೇ, ನೋಡಿ, ಮನುಷ್ಯನ ಜನ್ಮ ನಿಮಗೆಲ್ಲ ಗೊತ್ತಿದೆ, ಸಾರ್ಥಕತೆ ಆಗಬೇಕು ಅಂತಂದರೆ ಕೇವಲ ಹಣ ಮಾಡೋದು, ಆಸ್ತಿ ಮಾಡೋದು, ದುಡ್ಡು ಮಾಡೋದು, ಸಂಸಾರ ಮಾಡೋದು, ಮಕ್ಕಳಿರೋದು, ಜಮೀನು ಕೊಂಡ್ಕೊಳ್ಳೋದು, ಇದಿಷ್ಟೇ ಜೀವನ ಅಲ್ಲ.
ಭಗವಂತ ಕೊಟ್ಟಿರ್ತಕ್ಕಂಥ ಜನ್ಮವನ್ನು ಸಾರ್ಥಕತೆ ಮಾಡ್ಕೋಬೇಕು ಅಂತಂದರೆ ಈ ಜೀವನದ ಮಧ್ಯೆ ಅನೇಕ ಒಳ್ಳೆಯ ಕೆಲಸಗಳನ್ನ ನಾವು ಮಾಡಬೇಕಾಗ್ತದೆ. ಆ ಒಳ್ಳೆ ಕೆಲಸಗಳು ಮಾಡಬೇಕಾದ್ರೆ ಇವತ್ತು ದಿವಸ ಕೇವಲ ಮನೆಯಲ್ಲಿ ಒಬ್ಬರೇ ಇದ್ಕೊಂಡೇ ಒಳ್ಳೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಈ ಸಮಾಜದ ಪ್ರಮುಖ ವಾಹಿನಿ ಅನೇಕ ಸೇವಾ ಕ್ಷೇತ್ರಗಳು ಇವತ್ತು ಬೆಳೀತಾ ಇವೆ. ಅದರಲ್ಲಿ ನಮ್ಮ ರೋಟರಿಯ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಭಾಳ ವಿಖ್ಯಾತಿಯನ್ನು ಪಡೆದುಕೊಂಡು ಸೇವೆಗೆ ಮತ್ತೊಂದು ಹೆಸರು ರೋಟರಿ. ರೋಟರಿಯ ಸಂಸ್ಥೆ ಮುಖಾಂತರ ಇವತ್ತು ಅನೇಕ ಸೇವಾ ಕೈಂಕರ್ಯಗಳು ನಡೀತಿರ್ತಕ್ಕಂಥ ಮೇಲೆ ಗೊತ್ತಿರ್ತಕ್ಕಂಥ ವಿಚಾರ. ಅಬಲರಿಗೆ, ಅನಾಥರಿಗೆ, ದುರ್ಬಲರಿಗೆ, ದೀನ ದುರ್ಬಲರಿಗೆ, ವಿದ್ಯಾವಂತರಿಗೆ, ಇವೆಲ್ಲರಿಗೂ ಸುಧಾ ಆಶ್ರಯನ ಕೊಡ್ತಕ್ಕಂಥದ್ದು ಮತ್ತು ಬೆಂಬಲವನ್ನು ಕೊಡ್ತಕ್ಕಂಥದ್ದು ನಮ್ಮ ರೋಟರಿಯ ಸಂಸ್ಥೆ. ಆರೋಗ್ಯ ಶಿಬಿರಗಳು ಏರ್ಪಾಡು ಮಾಡ್ತಾರೆ, ನೇತ್ರದಾನ ಮಾಡ್ತಾರೆ, ಯಂತ್ರೋಪಕರಣ ಕೊಡಿಸ್ತಾರೆ, ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಅನೇಕ ಸಣ್ಣ ಸಣ್ಣ ಕೈಗಾರಿಕೆ, ಗುಡಿ ಕೈಗಾರಿಕೆಯನ್ನು ಕೊಡ್ತಾರೆ. ಒಂದು ಹೆಜ್ಜೆ ಮುಂದೆ ಇಟ್ಟು ನಮ್ಮ ರೈತರಿಗೆ ಒಂದಷ್ಟು ಈ ಗೋವನ್ನು ಕೊಡೋದ್ರ ಮುಖಾಂತರ ಅವರನ್ನು ಸ್ವತಃ ನಿಂತು, ಸ್ವತಃ ಅವ್ರ ಸ್ವಂತ ಕಾಲು ನಿಂತ್ಕೊಂಡು ಆರ್ಥಿಕ ಸಬಲತೆಯನ್ನು ಕಾಪಾಡಬೇಕು. ಮನುಷ್ಯ ಯಾವಾಗ ಆರ್ಥಿಕ ಸಬಲತೆಯನ್ನು ಬೆಳೆಸ್ಕೋತಾನೋ ಆಗ ಒಂದಷ್ಟು ನೆಮ್ಮದಿ ಜೀವನ ನಡೆಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಮ್ಮ ರೋಟರಿ ಸಂಸ್ಥೆಯ ಒಂದು ವಿಶೇಷ ಸಂಕಲ್ಪ ಆಗಿರೋದ್ರಿಂದ ನಮ್ಮ 54ನೇ ಅಧ್ಯಕ್ಷರು ಇವತ್ತು ಏನು 49ನೇ ಅಧ್ಯಕ್ಷರು ಇವತ್ತು ಇದೊಂದು ಒಳ್ಳೆಯ ಸೇವಾ ಕೈಂಕರ್ಯ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿ ಇವತ್ತು ಗೋದಾನವನ್ನು ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಯಾಕೆಂತಂದರೆ ಪ್ರಪಂಚದ ದೇವಾನು ದೇವತೆಗಳು ಇರ್ತಕ್ಕಂಥದ್ದೇ ನಮ್ಮ ಗೋ ಒಳಗಡೆ. ಆ ಗೋಪೂಜೆ ಮಾಡ್ತು, ಗೋ ಸೇವೆಯನ್ನು ಮಾಡ್ತು ಅಂತಂದರೆ ನಮ್ಮನ್ನು ನಾವು ಜನ್ಮವನ್ನು ಸಾರ್ಥಕತೆ ಮಾಡ್ಕೊಳ್ಳಿಕ್ಕೆ, ನಮ್ಮ ಜನ್ಮದ ಮುಂದಿನ ದಾರಿಯನ್ನು, ಮುಕ್ತಿಯ ದಾರಿಯನ್ನು ಹುಡ್ಕೊಳ್ಳೋಕ್ಕೆ ಒಂದು ದಾರಿ ಅಂತಂದರೆ ಆ ಗೋ ಸೇವೆ. ಆ ಗೋ ಸೇವೆ ಅಂತಂದರೆ ಭಾಳ ಇಷ್ಟ. ಮರಳೆಗಂಬ ಸುಧಾ ಒಂದು ಗೋಶಾಲೆ ಇದೆ. ಸುಮಾರು 84 ನಾಟಿ ಹಸುಗಳಿವೆ, 18 ಕರುಗಳಿವೆ, 25 ಎಮ್ಮೆಗಳಿವೆ. ನಾನು ಪ್ರತಿನಿತ್ಯ ಸಂಜೆ 5:30 ಆಯಿತು ಅಂದರೆ ನಾನು ಗೋಶಾಲೆ ಒಳಗಡೆ ಇರ್ತೀನಿ. 5:30ಯಿಂದ 6:30ವರೆಗೂ ಸುಧಾ ಸಿದ್ದರಾಜರ ಗೋಶಾಲೆ ಇದ್ದು ಅದನ್ನೆಲ್ಲ ನೋಡಿ, ಅದಕ್ಕೆಲ್ಲ ಮೇವೆಲ್ಲ ಹಾಕಿಸಿ, ಅದಕ್ಕೇನು ಉಪಚಾರ ಮಾಡೋಕೆ ಉಪಚಾರ ಎಲ್ಲ ಮಾಡಿ, ಅದ್ರ ಜೊತೆ ಒಂದಷ್ಟು ಪ್ರೀತಿ ವಾತ್ಸಲ್ಯನ ಹಂಚ್ಕೊಂಡು ನಾನು ಈಚೆ ಕಡೆ ಬರ್ತೀನಿ. ನಮಗೆ ಎಷ್ಟೇ ಕಾರ್ಯ ಒತ್ತಡ, ಅಧಿಕವಾದ ದುಃಖ ದುಮ್ಮಾನ ಮತ್ತು ಏನೇ ಒತ್ತಡಗಳಿದ್ದು ಸುಧಾ ಒಂದು ಅರ್ಧ ಗಂಟೆ ಅದ್ರ ಜೊತೆಯಲ್ಲಿ ನಿದ್ದು ಆದ ಒಂದು ಅದ್ರ ಜೊತೆಲಿ ಇತ್ತು ಅಂತಂದರೆ ನಾವು ದೇವರ ಜೊತೆಲೇ ಇದ್ದೀವಿ ಅಂತ ಅರ್ಥ, ದೇವರ ಸಾಮೀಪ್ಯದಲ್ಲಿ ಇದ್ದೀವಿ ಅಂತ ಅರ್ಥ. ಹಂಗಾಗಿ ರೈತಾಪಿ ವರ್ಗಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥದ್ದು ಕೃಷಿ, ಕೃಷಿ ಜೊತೆಗೆ ಹೈನುಗಾರಿಕೆ. ಈ ಹೈನುಗಾರಿಕೆ ಸಂಬಂಧಪಟ್ಟಂಗೆ ನಮ್ಮ ರೋಟರಿಯ ಸಂಸ್ಥೆ ಇವತ್ತು ನಿಮಗೆ ಗೋವನ್ನು ದಾನ ಮಾಡ್ತಾ ಇದ್ದಾರೆ. ದಾನ ಮಾಡೋದು ಅಂತಂದರೆ ನಿಮ್ಮಲ್ಲಿ ಅದು ಬೆಳೆದು ಮತ್ತಷ್ಟು ಮಗದಷ್ಟು ಇಮ್ಮಡಿಯಾಗಿ ಮುಮ್ಮಡಿಯಾಗಿ ಬೆಳೆದು ನಿಮ್ಮನ್ನು ಅದು ಸಾಕಂಥದ್ದು, ಅದು ನೀವು ಅದನ್ನು ಋಣವನ್ನು ತೀರಿಸ್ತಕ್ಕಂಥ ಸಾಕಂಥ ಒಂದು ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ಪ್ರಾಮಾಣಿಕವಾಗಿ ಸಾಕಿ ನಿಮ್ಮ ಆರ್ಥಿಕ ಸಬಲತೆಯನ್ನು ಹೆಚ್ಚಿಸ್ಕೊಂಡು ಅದರಲ್ಲಿ ಬರ್ತಕ್ಕಂಥ ಸಂಪನ್ಮೂಲಗಳನ್ನು ಕುಟುಂಬದ ನಿರ್ವಹಣೆಗೆ, ಕುಟುಂಬದ ನಿರ್ವಹಣೆನ ಮಾಡೋದು ಭಾಳಷ್ಟು ಭಾಳ ಮುಖ್ಯ ಕೆಲಸ. ಅದರಲ್ಲೂ ಸುಧಾ ಹೆಣ್ಮಕ್ಳ ಪಾತ್ರ ಭಾಳಷ್ಟಿದೆ. ಹೆಣ್ಣು ಮಕ್ಕಳೇ ಇವತ್ತು ಕುಟುಂಬದ ನಿರ್ವಹಣೆಯ ಒಂದು ರೂವಾರಿಗಳು ಸುಧಾ ಆಗಿದ್ದೀರಾ. ಆ ಪುರುಷರನ್ನು ಸರಿದಾರಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಅವ್ರನ್ನ ಆ ಕೃಷಿಗೆ ಒಳಪಡಿಸ್ತಕ್ಕಂಥದ್ದು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥದ್ದು, ಸಂಸ್ಕಾರಗಳು ಕೊಡ್ತಕ್ಕಂಥದ್ದು ಏನಾದ್ರು ಇದೆ ಅಂದರೆ ಅದು ಹೆಣ್ಣು ಮಕ್ಕಳಿಂದ ಸಾಧ್ಯ. ಅಂಥ ಒಂದು ನಿಮ್ಮ ಒಂದು ಸ್ವಯಂ ಆರ್ಥಿಕವಾಗಿ ಕೈ ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಳಿಕ್ಕೆ ಸಫಲವಾಗಿ ನಮ್ಮ ರೋಟರಿಯ ಸಂಸ್ಥೆ ಅಧ್ಯಕ್ಷ ಆದಿಯಾಗಿ ಮತ್ತು ನಿರ್ದೇಶಕ ಆದಿಯಾಗಿ ನಿರ್ದೇಶಕರು ಎಲ್ಲರೂ ಸಹಿತ ಈ ಗೋದಾನನ್ನು ನಿಮಗೆ ನೀಡ್ತಾ ಇದ್ದಾರೆ. ಅದನ್ನು ಪಡೆದುಕೊಂಡು ನಿಮ್ಮ ಮುಂದಿನ ಜೀವನವನ್ನು ಸುಖ, ನೆಮ್ಮದಿ, ಶಾಂತಿಯಿಂದ ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ರೋಟರಿ ಸಂಸ್ಥೆ ಯಾವತ್ತು ಸೇವೆಗೆ ಮತ್ತೊಂದು ಹೆಸರಾಗಿದೆ, ನಿಮ್ಮ ಜೊತೆಯಲ್ಲಿರ್ತದೆ. ನಿಮ್ಮ ಊರಿನಲ್ಲೂ ಅಕ್ಕಪಕ್ಕದವರು ಸುಧಾ ಅದನ್ನು ವಿಷಯ ಮುಟ್ಟಿಸಿ, ಅಂಥ ಒಂದು ವ್ಯವಸ್ಥೆ ಅನುಕೂಲತೆಗಳು ಬೇಕಾದಾಗ ಕೂಡಲೇ ಅಧ್ಯಕ್ಷನ ಮತ್ತು ಪದಾಧಿಕಾರಿ ಭೇಟಿ ಮಾಡೋದಂಥ ಸಂದರ್ಭದಲ್ಲಿ ನಿಮಗೆ ಏನೆಲ್ಲ ಅನುಕೂಲತೆಗಳನ್ನು ರೋಟರಿ ಸಂಸ್ಥೆ ಮಾಡಲಿಕ್ಕೆ ತಯಾರಿರ್ತದೆ, ಅದನ್ನು ನೀವು ಸದುಪಯೋಗ ಮಾಡ್ಕೋಬೇಕು. ನಮ್ಮ ರೈತಾಪಿ ವರ್ಗ ಮತ್ತು ಯುವಕರು ಮತ್ತು ಯುವತಿಯರು ನೋಡಿ, ಈಗಾಗಲೇ ನಮ್ಮ ಸಿದ್ದರಾಜಣ್ಣ ಹೇಳಿದ್ರು, ಸುಮಾರು 120 ಜನ ಒಂದು ಯುವಕ ಮತ್ತು ಯುವತಿಯರಿಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಕೊಡ್ತಾ ಇದ್ದಾರೆ. ಸ್ಕಿಲ್ ಡೆವಲಪ್ಮೆಂಟ್ ಅಂತೇಳಿ, ಇದು ಸ್ಕಿಲ್ ಡೆವಲಪ್ಮೆಂಟ್ ಭಾಳ ಮುಖ್ಯ. ಯಾರಲ್ಲಿ ಕೌಶಲ್ಯ ಇದೆಯೋ ಆ ಕೌಶಲ್ಯಕ್ಕೆ ತಕ್ಕಂತೆ ತರಬೇತಿ ಕೊಟ್ಟರು ಅಂತಂದರೆ ಅವರು ಯಾವುದೇ ಉದ್ಯೋಗವನ್ನು ಬಯಸಿ ಅರ್ಜಿಗಳು ಹಿಡ್ಕೊಂಡು ಯಾವುದೇ ಫ್ಯಾಕ್ಟ್ರಿ ಮುಂದೆ, ಕಂಪನಿ ಮುಂದೆ ಹೋಗೋಂಥ ಅವಶ್ಯಕತೆ ಇಲ್ಲ. ತಾವು ಕೂತ ಜಾಗದಲ್ಲಿ, ತಾವು ಇದ್ದ ಜಾಗದಲ್ಲೇ ಒಂದಷ್ಟು ತಮಗೆ ಗೊತ್ತಿರ್ತಕ್ಕಂಥ ಒಂದು ನೈಪುಣ್ಯತೆಯನ್ನು, ನಮಗೆ ಗೊತ್ತಿರ್ತಕ್ಕಂಥ ಒಂದು ವಿಚಾರವನ್ನು ಆ ಸಣ್ಣ ಗುಡಿ ಕೈಗಾರಿಕೆ ಮುಖಾಂತರ ಪ್ರಾರಂಭ ಮಾಡಿ, ಉತ್ಪಾದನೆ ಮತ್ತು ತರಬೇತಿ ಎರಡು ಭಾಳ ಮುಖ್ಯ. ತರಬೇತಿ ಪಡೆದ ಮೇಲೆ ಉತ್ಪಾದನೆ ಆಗ್ತದೆ, ಉತ್ಪಾದನೆ ಬಂದದ್ದು ಮಾರಾಟಕ್ಕೆ ಹೋಗುತ್ತೆ, ಮಾರಾಟ ಆದಮೇಲೆ ಹಣಕಾಸು ನಮ್ಮ ಜೋಬಿಗೆ ಬರ್ತದೆ. ಬಂದಂಥ ಹಣಕಾಸನ್ನು ನಮ್ಮ ನಿರ್ವಹಣೆಗೆ ಮತ್ತು ಸಮಾಜದ ಸೇವಾ ಸಂಸ್ಥೆಗೆ ನಾವು ತಲುಪಿಸ್ಬೇಕಾಗ್ತದೆ. ಇಷ್ಟೆಲ್ಲ ನಾವು ರೋಟರಿ ಸಂಸ್ಥೆಯಿಂದ ಅನುಕೂಲ ಪಡೆದ ಮೇಲೆ ರೋಟರಿ ಸಂಸ್ಥೆಗೂ ಸುಧಾ ನಮ್ಮದೇ ಅಂತ ಒಂದು ಕಾಣಿಕೆಗಳನ್ನು ಸೇವಾ ರೂಪದಲ್ಲಿ ಮಾಡಬೇಕಾಗ್ತದೆ. ಕೇವಲ ರೋಟ್ರಿ ನಮಗೇನು ಮಾಡ್ತು, ರೋಟ್ರಿಗೆ ನಾವೇನು ಮಾಡ್ದೋ, ಎರಡು ಸುಧಾ ಭಾಳ ಮುಖ್ಯವಂತ ವಿಚಾರ. ನಾವು ಆ ರೋಟ್ರಿಯಿಂದ ಅನುಕೂಲತೆ ಪಡೆದ ಮೇಲೆ ಒಂದಷ್ಟು ಸೇವಾ ರೂಪದಲ್ಲಿ ರೋಟ್ರಿಗೆ ನಾವು ಸುಧಾ ಸೇವೆಯನ್ನು ಸಲ್ಲಿಸೋದ್ರ ಮುಖಾಂತರ ನಾವು ಕೃತಜ್ಞತೆಯನ್ನು ಅರ್ಪಿಸ್ಬೇಕಾಗ್ತದೆ ಅಂತ ಮಾತನ್ನು ಹೇಳ್ತಾ, ಇದಕ್ಕೆಲ್ಲ ಬೇಕಾಗಿರ್ತಕ್ಕಂಥದ್ದು ಭಗವಂತನ ಆಶೀರ್ವಾದ, ಆರೋಗ್ಯ. ಈ ಆರೋಗ್ಯ ಮತ್ತು ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ನಿಮ್ಮೆಲ್ಲರೂ ಸುಧಾ ಆ ಭಗವಂತ ಸನ್ಮಂಗಳನ್ನು ಉಂಟು ಮಾಡಲಿ. ರೋಟರಿಯ ಸಂಸ್ಥೆಯ ಪದಾಧಿಕಾರಿಗಳ ಅಧ್ಯಕ್ಷರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವರು ಮರಳೆಗಮಠ ಸ್ವಾಮೀಜಿಯನ್ನು ಬಿಟ್ಟು ಯಾವತ್ತೂ ಸುಧಾ ಏನು ಮಾಡೋದಿಲ್ಲ. ರೋಟರಿಗೂ ಸುಧಾ ಮರಳೆಗಮಠಕ್ಕೂ ಭಾಳ ಅವಿನಾಭಾವ ಸಂಬಂಧ. ನಾನು ಪ್ರತಿ ವರ್ಷದ ಕಾರ್ಯಕ್ರಮ ಸುಧಾ ನಾನು ಪದೇ ಪದೇ ರೋಟರಿಗೆ ಬರ್ತಾ ಇರ್ತೀನಿ. ರೋಟರಿ ಸಂಸ್ಥೆ ಅಂದರೆ ನನಗೂ ಭಾಳ ಪ್ರೀತಿಯಾದಂಥ ಸಂಸ್ಥೆ. ಅನೇಕ ಹಿರಿಯರು, ಹಿರಿಯ ನಾಗರಿಕರು, ಅನೇಕ ದೊಡ್ಡ ದೊಡ್ಡ ಉದ್ಯೋಗದಲ್ಲಿ ಎಲ್ಲವೂ ಸುಧಾ ಉದ್ಯೋಗ ನಿವೃತ್ತಿ ಮಾಡಿ ಬಂದಮೇಲೆ ಆ ಒಂದು ಸೇವೆಯನ್ನು ಮಾಡಬೇಕು ಅಂತೇಳಿ ನಮ್ಮ ರೋಟರಿಯಲ್ಲಿ ಬಂದು ಅನೇಕ ದಿಗ್ಗಜರೆಲ್ಲರೂ ಸುಧಾ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ತಮ್ಮದಂಥ ಛಾಪುಗಳನ್ನು ಅವರು ಮೂಡಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಏನು ಮುಖ್ಯಪ್ಪ ಅಂತಂದರೆ ಸೇವೆ ಅಷ್ಟೇ ಮುಖ್ಯ. ಯಾಕೆಂದರೆ ಮನುಷ್ಯ ಶಾಶ್ವತ ಅಲ್ಲ, ಮನುಷ್ಯ ಮಾಡಿದಂಥ ಸೇವೆ ಶಾಶ್ವತವಾಗಿ ಉಳ್ಕೊಳ್ತಕ್ಕಂಥದ್ದು. ಆ ಸೇವೆಯ ಪ್ರತಿರೂಪ ರೋಟರಿ ಸಂಸ್ಥೆ. ಆದ್ದರಿಂದ ನಾವು ನೀವೆಲ್ಲರೂ ಸಹ ಸೇರಿ ರೋಟರಿ ಸಂಸ್ಥೆನ ಬೆಳೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಮ್ಮ ನಾಲ್ಕು ಮಾತುಗಳ ಮುಕ್ತಾಯ ಮಾಡೋಣ. ಓಂ ಶಾಂತಿ ಶಾಂತಿ.
ನಾವು ರೋಟರಿಯಿಂದ ಒಂದು ಉದ್ಯೋಗವನ್ನಾದರೂ ಆಗ್ಬೋದು ಅಥವಾ ಒಂದು ಆರೋಗ್ಯ ಶಿಬಿರವನ್ನಾದರೂ ಆಗ್ಬೋದು ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಮಾಡೋಣ.
ಹಾಂ, ಯಾವ ಇನ್ನೂ ಹೇಳಿಲ್ಲ, ಟೈಮಿಂಗ್ಸು.
ಅದು ಕಾರಣ ಆದರೂ ಇಷ್ಟೇ, ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಒಂದು ನೆನಪಿಗೋಸ್ಕರ ಮತ್ತು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ನೆನಪು ಜನವರಿ ತಿಂಗಳಲ್ಲಿ ಅವರ ಒಂದು ಸಂಸ್ಮರಣೆಗೋಸ್ಕರ ನಾವು ಕಳೆದ ವರ್ಷನೂ ಮಾಡಿದ್ವಿ.
ಹಾಂ ಹಾಂ ಯಾವ್ದು ರೀ? ಹಾಂ, ಎಷ್ಟು ಅದರಲ್ಲಿ
ಅದನ್ನ ಈ ವರ್ಷನೂ ಜನವರಿ ತಿಂಗಳಲ್ಲಿ ಕನಕೋತ್ಸವ ಇದೆ, ಅದಾಗಿದ್ದ ತಕ್ಷಣ ನಿಮ್ಮ ನೇತೃತ್ವದಲ್ಲೇ ಆ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತಂತ ಹೇಳ್ತಾ ಈ ಒಂದು ವೇದಿಕೆಯ ಕಾರ್ಯಕ್ರಮವನ್ನು ಮುಗಿಸಿ ಗೋಪೂಜೆಯನ್ನು ಮಾಡೋಣ.
ಅದರಲ್ಲಿ ಎಷ್ಟು ಈಗ ಇದ್ದಿದ್ರಲ್ಲಿ ಎಷ್ಟು? ಹಾಂ ಹಾಂ ಹಾಂ
ಅದಕ್ಕೆ ಧನ್ಯವಾದಗಳನ್ನು ಹೇಳಿದ್ದಾರೆ ದೇಸಾಯಿ ಅವರು.
ಹಾಂ ಹೇಳು.
ಅದೇ ಹೀಗೆ ಸನ್ಮಾನ ಮಾಡ್ಬಿಡಿ.
ಹ್ಞೂ, ಆಯಿತು, ಒಳ್ಳೇದಾಗಲಿ ಬಾ. ಹಾಂ, ನಾನು ಹೊರಗಡೆ ಇದ್ದೀನಿ, ಆಮೇಲೆ ಮಾಡ್ತೀನಿ ತಾಳು, ಮನೆಗೆ ಹೋಗ್ಬಿಟ್ಟು ಮಾಡ್ತೀನಿ ಪ್ರೋಗ್ರಾಮಲ್ಲಿ.
ಎಲ್ರಿಗೂ ನಮಸ್ಕಾರ. ನಮ್ಮ ರೋಟರಿ ಅಧ್ಯಕ್ಷರಾದ ಸಿದ್ದರಾಜರವರಿಗೆ
ಆಯ್ತು ಆಯ್ತು.
ಯುವರಾಜ್,
ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿದಂಥ ಕಲ್ಮಠದ ಶ್ರೀ ಗುರುಗಳಿಗೆ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಗೌರವವನ್ನು ಸಲ್ಲಿಸುವುದರ ಮುಖೇನ ರೋಟರಿ ಪರವಾಗಿ ಒಂದು ಕಿರು ಸನ್ಮಾನವನ್ನು ಮಾಡುವುದರ ಮುಖೇನ ಅವರಿಗೆ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋಣ. ಈ ಒಂದು ಕಾರ್ಯಕ್ರಮಕ್ಕೆ ಸಮಯನೂ ಕೊಡದೆ ನಾವು ಕರೆದಿದ್ದಕ್ಕೆ, ನಮ್ಮ ಮೇಲೆ ಪ್ರೀತಿ ಗೌರವವನ್ನು ಇಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಮ್ಗೆಲ್ಲರಿಗೂ ನಾವು ಯಾವಾಗಲೂ ಚಿರಋಣಿಗಳಾಗಿರ್ತೀವಿ ಬಿಡಿ. ಧನ್ಯವಾದಗಳು, ಧನ್ಯವಾದಗಳು.
ಸ್ವಾಮೀಜಿಗಳು ಭಕ್ತರ ಅಧೀನ. ಯಾರ ಅಧೀನ?
ಎಲ್ಲ ಹಿಂದೆ ನಿಂತ್ಕೊಳ್ಳಿ.
ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ.
ಮಾಡೋಣ, ಅದಕ್ಕೆ ನೋಡ್ತೀನಿ.
ವನಸ್ಪತಿ ರಸೋಪೇತೋ
ಸ್ತೋಪೇತಗಂಧಾಟಿ ಧೂಪೋತ್ತಮಃ ಸರ್ವದೇವಾನಾಂ ಧೂಪೋಯಂ ಪ್ರದರ್ಶತಾಂ.
ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠತಾಂ.
ಗೋಮಾದೇವತಾಭ್ಯೋ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ಓಂ ಹಿರಣ್ಯಪಾಕಂ ಮಗಾ ಆಪೋಳಂ ಯದಾ ದದಾತಿ ಸ್ವಪ್ರಕಾಶ ಮಹಾದೇವ ಸರ್ವಂತಸ್ಥಿತಿರಾಪಃ ಸದಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಷ್ಠತಾಂ. ಗೋಮಾದೇವತಾಭ್ಯೋ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ಸ್ವಪ್ರಕಾಶ ಮಹಾದೇವ ಸರ್ವಂತಸ್ಥಿತಿರಾಪಃ ಸದಾಭ್ಯಂತರಂ ಜ್ಯೋತಿರ್ದೀಪರಾಜनं ದರ್ಶಯಾಮಿ. ವಿರಾಜಂ ಚ ಆಚಂ ಸಮರ್ಪಯಾಮಿ. ಮತ್ಸ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಗೋಮಾದೇವತಾಭ್ಯೋ ನಮಃ. ಶಿರಸಾ ಪ್ರದಕ್ಷಿಣಮಸ್ಕಾರಂ ಕರೋಮಿ.
ನಮಸ್ತೆ ಸರ್, ಇಲ್ಲಿ ಒಂದು ರೋಟರಿ ಒಂದು ಕಾರ್ಯಕ್ರಮದಲ್ಲಿದೆ. ಎಷ್ಟೊತ್ತಿನ ಇರ್ತೀರಾ? ಒಂದು 10-15 ನಿಮಿಷ ಮುಗಿಸಿ ಬಂದೆ. ಇದೊಂದು ಗೋದಾನ ಮಾಡ್ತಾ ಇದ್ವಿ, ಅದನ್ನು ಮುಗಿಸಿ.
ನೋಡಿ, ಎಲ್ಲ ಸ್ವಾಮೀಜಿಯವ್ರ ಆಶೀರ್ವಾದ ಮಾಡ್ಕೊಡ್ತಾವ್ರೆ, ಚೆನ್ನಾಗಿ ಸಾಕ್ಬೇಕು.
ಬ್ರಹ್ಮ ಸಹಾಯ ಕೀರ್ತಿಂ
ಬನ್ನಿ ಹಂಗೆ ಸ್ವಲ್ಪ ಒಂಚೂರು
ಬನು ಅಲ್ಲ, ಅವ್ರ ಫೋಟೋ
ಸ್ವಲ್ಪ ಈ ಕಡೆ
ಹಸು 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 ಹಸು.
ಬನ್ನಿ, ಹಿಂಗೆ ನೋಡಿ ಬಿಡಿ ಅಧ್ಯಕ್ಷ.
ಒಳ್ಳೆದಾಗಿ ಚೆನ್ನಾಗಿ ಬೆಳೀರಿ.
ಸಣ್ಣ ಕೊಡಿ ಕೈ.
ನಾನು ನಟರಾಜ್ ಅವ್ರದ್ದಾ?
ನಮ್ಗೆಲ್ಲ ಇವರು ಬಂಡೆನಹಳ್ಳಿ.
ಸ್ಪೀಡ್ ಕೊಡಿ, ಸ್ಪೀಡ್ ಕೊಡಿ ಎಲ್ಲರಿಗೂ.
ಹೌದಾ?
ಎಲ್ಲ ಚೆನ್ನಾಗಿ ಸಾಕ್ಬೇಕು, ಗೊತ್ತಾಯ್ತಲ್ಲ?
ಬನ್ನಿ ನಾಳೆ ಬನ್ನಿ, ಇಟ್ಕೊಳ್ಳಿ, ಸ್ಪೀಡ್ ಕೊಡಿ ಎಲ್ಲರಿಗೂ.
ಒಳ್ಳೇದಾಗಿ.
ಸ್ವಲ್ಪ ಸ್ವಲ್ಪ ಅಣ್ಣ, ಆಮೇಲೆ ಕೊಡೋದು ಬಾರಣ್ಣ, ನೀನು ಅರ್ಜೆಂಟ್ ಮಾಡ್ಬಿಡು ಬಾಣ.
ದೇವರಾಜು, ನೀವು ಎಲ್ಲ ಅಲ್ಲೇ
ಇಟ್ಕೊಳ್ಳಿ ಈ ಕಡೆ ನೋಡಿ ಹಿಂಗೆ.
ಸುನಿ,
ಸುನೀಲ್ ಚೆನ್ನಾಗಿ ನೋಡ್ಕೊಳ್ಳಿ ಬುದ್ಧಿ.
ಓ ವೆರಿ ಗುಡ್. ಸುನಿ ಪ್ರೀತಿಯ ಶಿಷ್ಯ, ಅವರೇ ನಮ್ಮ ಚೆನ್ನಾಗಿ ನೋಡ್ಕೊಳ್ಳಿ.